ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಕೊಡ್ತಾಯಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾಯಿದ್ದೀರಾ, ತುಂಬ ತುಂಬ thanks. ಒಂದೊಂದು ಕಮೆಂಟ್ ನೋಡ್ತಾಯಿದ್ರು ನನಗೆ ಅಷ್ಟೊಂದು ಖುಷಿ ಆಗುತ್ತೆ. ನನಗೆ ವ್ಯೂಸ್ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಆ ಕಮೆಂಟ್ನ ನೋಡಿ ಒಂದಿಷ್ಟು ಖುಷಿ ಅಷ್ಟು ಆಗುತ್ತೆ. ಎಲ್ಲರಿಗೂ ಕೂಡ ನಾನು ರಿಪ್ಲೈನ ಮಾಡ್ತಿದ್ದೀನಿ. ತುಂಬ ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ, ತುಂಬ ತುಂಬ thanks, ತುಂಬ ಧನ್ಯವಾದಗಳು. ಹೀಗೆ ನನಗೆ ಕಮೆಂಟ್, ಒಳ್ಳೊಳ್ಳೆ ಕಮೆಂಟ್ನ ಹಾಕ್ತಾಯಿರಿ. ನಿಮ್ಮಿಂದ ನನಗೆ ಹುಷಾರಿಲ್ಲ ಅಂದರೂ ಕೂಡ ನಾನು ವೀಡಿಯೋ ಮಾಡಬೇಕು ಅಂತ ಒಂದಷ್ಟು ಸ್ಫೂರ್ತಿ ಬರ್ತಾಯಿದೆ. ಇವತ್ತು ಬೆಳಗ್ಗೆಯಿಂದನೂ ತುಂಬಾ ಹುಷಾರಿಲ್ಲ, ಕೋಲ್ಡ್ ಆಗೋಗಿದೆ, ತುಂಬಾ ಹುಷಾರಿಲ್ಲ, ಜ್ವರ ಇದೆ. ಬಟ್ ಆದರೂ ಕೂಡ ನಿಮ್ಮ ಕಮೆಂಟ್ನ ನೋಡಿ ನನಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡಬೇಕಲ್ಲ ಮಾಡಬೇಕಲ್ಲ ಅಂತ ಅನಿಸ್ತಾನೆ ಇರುತ್ತೆ. ನಾನು ಮನೆಯಲ್ಲಿ ಒಬ್ಬಳೇ ಇದ್ದೀನಿ, ಒಂಟಿಯಾಗಿದ್ದೀನಿ ಅನ್ನೋ ಇದನ್ನೇ ಮರ್ತೋಗ್ತೀನಿ ನಾನು. ತುಂಬಾ ಖುಷಿಯಾಗುತ್ತೆ. ತುಂಬ thanks ಯಾರೆಲ್ಲ ಕಮೆಂಟ್ ಮಾಡಿ ಲೈಕ್ ಕೊಟ್ಟಿದ್ದೀರಾ, ತುಂಬಾ thanks. ಹಾಗೆಯೇ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಒಂದಷ್ಟು ಒಳ್ಳೊಳ್ಳೆ ವಿಡಿಯೋನ ಹಾಕ್ತಾಯಿದ್ದೀನಿ ನಿಮಗೋಸ್ಕರ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ಮತ್ತು ನಿಮ್ಗೆ ಯಾವ ಥರ ಎಲ್ಲ ವಿಡಿಯೋ ಬೇಕು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಏನು ಹೇಳ ಇಲ್ಲ ಅಂದರೂ ಕೂಡ ಜಸ್ಟ್ ಆಯ್ ಅಂತಾದರೂ ಕಮೆಂಟ್ ಮಾಡಿ, ನನಗೆ ಖುಷಿಯಾಗುತ್ತೆ. ಸರಿನಾ? ಇವತ್ತಿನ ಟಾಪಿಕ್ ಏನು ಅಂದರೆ, ಹೆಣ್ಣು ಮಕ್ಕಳು ಇರುವವರು ಮನಿ ಸೇವಿಂಗ್ ಹೇಗೆ ಮಾಡಬೇಕು. ಇವಾಗ ಹೆಣ್ಮಕ್ಳು ಅನ್ನೋರು ಯಾವ ಥರ ಎಲ್ಲ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು, ಅವ್ರಿಗೆ ಯಾವ ಥರ ಎಲ್ಲ ಫ್ಯೂಚರಿಂದ ಮದುವೆ ಮಾಡಿ ಕಲಿಸೋವರೆಗೂ ಯಾವ ಥರ ಎಲ್ಲ ಸೇವಿಂಗ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನೋಡಿ. ಒಂದಿಷ್ಟು savings ಐಡಿಯಾಗಳನ್ನ ಕೊಟ್ಟಿದ್ದೀನಿ, ಆದರೆ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಗೊತ್ತಾಗಲ್ಲ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಒಂದಿಷ್ಟು ನನಗೆ ಹೆಣ್ಮಕ್ಳ ಮೇಲೆ ಅನಿಸಿದ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಹೆಣ್ಣು ಮಕ್ಕಳನ್ನು ಕೇವಲವಾಗಿ ನೋಡಬೇಡಿ ಅಂತ ಹೇಳಿದ್ದೀನಿ. ಯಾಕೆಂದರೆ ಎಲ್ಲರೂ ಆ ಥರ ಅಲ್ಲ, ಬಟ್ ಕೆಲವೊಂದು ಜನ ಇರ್ತಾರೆ ಅಲ್ವಾ, ಕೆಲವೊಂದು ಜನ ಒಳ್ಳೆಯವರಾಗಿರ್ತಾರೆ. ತಮ್ಮನೇಲಿ ಅಕ್ಕ, ತಂಗಿ, ಮಗಳು, ಅಮ್ಮ ಅನ್ನೋ ಹೆಣ್ಮಕ್ಳಿರೋ ರೀತಿಯೇ ಬೇರೆಯವ್ರ ಹೆಣ್ಮಕ್ಳನ್ನ ಟ್ರೀಟ್ ಮಾಡ್ತಾರೆ. ಇನ್ನೊಬ್ಬರು ಅವರೆಲ್ಲ ಮನೇಲಿದ್ದರೂ ಕೂಡ ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ. ಅವ್ರಿಗೋಸ್ಕರ ಹೇಳ್ತಿದ್ದೀನಿ, ಹೆಣ್ಮಕ್ಳನ್ನ ತುಂಬ ಕೇವಲವಾಗಿ ನೋಡೋಕ್ಕೆ ಹೋಗಬೇಡಿ. ಅವರು ಒಂದು ಹೆಣ್ಜೀವ ಹುಟ್ಟಿದ ಮೇಲೆ ಹುಟ್ಟಿದಾಗ್ಲಿಂದ ಬೆಳೆಯೋವರೆಗೂ ಎಷ್ಟೆಲ್ಲ ಕಷ್ಟಪಡ್ತಾರೆ ಅಂತ ಹೆಣ್ಣಿಗೆ ಮಾತ್ರ ಗೊತ್ತು. ಅದು ನಿಮ್ಮ ತಾಯಿ, ನಿಮ್ಮ ಹೆಂಡತಿ, ನಿಮ್ಮ ತಂಗಿ ಅವ್ರಿಗೆ ಕೇಳಿ ನೋಡಿ, ಆವಾಗ ಅವ್ರ ಕಷ್ಟ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಕೇವಲವಾಗಿ ನೋಡೋಕೆ ಹೋಗಬೇಡಿ. ಮತ್ತು ಹೆಣ್ಣು ಮಕ್ಕಳನ್ನು ಧೈರ್ಯದಿಂದ ಬೆಳೆಸಿ. ಈಗ ಸ್ಕೂಲ್ಗೆ ಹೋಗೋ ಮಕ್ಕಳು ಇರ್ತಾರಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಆ ಮಕ್ಕಳಿಗೆ ಸ್ವಲ್ಪ ಧೈರ್ಯ ತುಂಬಿ ಹೊರಗಡೆ ಹೋಗಬೇಕಾದ್ರೆ ಹೇಗಿರಬೇಕು, ಹೇಗೆ ಮಾತಾಡಬೇಕು, ಯಾವ ಜಾಗದಲ್ಲಿ ನಿಂತ್ಕೋಬೇಕು, ಯಾವ ಜಾಗದಲ್ಲಿ ನಿಂತ್ಕೋಬಾರ್ದು ಅನ್ನೋ ಒಂದು ಟ್ರೈನಿಂಗ್ ಅಷ್ಟನ್ನು ಕೊಡಿ. ಸ್ಕೂಲ್ ಮಕ್ಕಳು ಒಬ್ಬೊಬ್ಬರನ್ನೇ ಹೋಗೋದು ನಿಲ್ಲಿಸಿ, ಸ್ವಲ್ಪ ಫ್ರೆಂಡ್ಗಳ ಜೊತೆ ಇಲ್ಲ ಯಾರಾದರೂ ಜೊತೆ ಮಾಡಿ ಕಳಿಸಿ, ಒಬ್ಬೊಬ್ಬರೇ ಕಳಿಸೋದು ಬೇಡ ಅಂತ ನನ್ನ ಅನಿಸಿಕೆ ಅಷ್ಟೇ. ಮತ್ತು ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ಓದಿಸಿ. ಅವರು ಹೌದು, ಅವರು ಎಷ್ಟು ಓದಿಸ್ತೀನಿ ಅಂತಾರೆ ಅಷ್ಟಲ್ಲಿವರೆಗೂ ಓದಿಸಿ. ಮಧ್ಯೆನೇ ನೀವು ನಿಲ್ಲಿಸ್ಬಿಟ್ಟು ಮದುವೆ ಮಾಡಿಬಿಡೋದ ಹಾಗೆ ಹಿಂಗೆ ಅಂತೆಲ್ಲ ಕೆಟ್ಟ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಯೋಚನೆ ಮಾಡಿ ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸಿ. ಹೆಣ್ಣು ಮಕ್ಕಳನ್ನು ಅಳಿಸಬೇಡಿ. ಅಂದರೆ ಎರಡು ಅರ್ಥ ಇದೆ. ಹೆಣ್ಮಕ್ಳು ಹುಟ್ಟೋಕೆ ಮುಂಚೆನೇ ಅಳಿಸ್ಬೇಡಿ, ಅದಾದಮೇಲೆ ಹೆಣ್ಮಕ್ಳನ್ನ ಹುಟ್ಟಾದ್ಮೇಲೂ ಕೂಡ ಅಳ್ಸೋಕೆ ಹೋಗಬೇಡಿ. ಈ ಅರ್ಥ ನಿಮ್ಗೆ ಅರ್ಥ ಆಗಿದೆ ಅನಿಸುತ್ತೆ. ನಮ್ಮ ಮನೆಗೆ ಬರುವ ಹೆಣ್ಣು ಮಕ್ಕಳನ್ನು ಮಗಳಾಗಿ ನೋಡಿಕೊಳ್ಳಿ, ಸರಿನಾ? ನಮ್ಮ ಮನೆಗೆ ಬರೋರು ಅಂದರೆ ಏನು, ಮದುವೆಯಾಗಿ ಹೆಣ್ಮಕ್ಳು ಬರ್ತಾರಲ್ಲ, ಎಷ್ಟೋ ಜನ ಯಾವುದೋ ಯಾವುದೋ ಶೋಷಣೆಗೆ ಒಳಗಾಗಿ ಅವರು ಜೀವ ತಗೊಳ್ಳೋವರೆಗೂ ಹೋಗಿರ್ತಾರೆ. ಪ್ಲೀಸ್ ಅಂಥ ಹೆಣ್ಮಕ್ಳಿಗೆ, ಹೊರಗಡೆಯಿಂದ ಬರೋ ಹೆಣ್ಮಕ್ಳಿಗೆ ಪ್ಲೀಸ್ ಸ್ವಲ್ಪ ಗೌರವ ಕೊಟ್ಟು ಅವ್ರನ್ನ ಮಗಳನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ನಂದು. ಮತ್ತು savings ಕಡೆ ನಾನು ಮಾತಾಡ್ತೀನಿ ಇವಾಗ. ಮಗು ಹುಟ್ಟಿದಾಗಲೇ ಸೇವಿಂಗ್ಸ್ನ ಶುರು ಮಾಡ್ಕೋಬೇಕು. ಈಗ ಮಗು ಹುಟ್ಟಿರುತ್ತಲ್ವ, ಹೆಣ್ಮಗ್ಳಾಗಲಿ ಗಂಡು ಮಗಳಾಗಲಿ, ಗಂಡು ಮಕ್ಕಳಾದರೂ ಪರವಾಗಿಲ್ಲ, ಹೆಣ್ಮಗು ಅಂದರೆ ಹೆಚ್ಚು ಕಾಳಜಿ ಕೊಡಲೇಬೇಕು. ಯಾಕಂದರೆ ಈ ಸಮಾಜ ಆಗಿದೆ, ಹೆಣ್ಮಕ್ಳಿಗೆ ಜಾಸ್ತಿ ನಾವನ್ನ ಖರ್ಚು ಮಾಡಬೇಕು ಅನ್ನೋ ಅವಾಗಿಂದನೂ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಹೆಣ್ಮಕ್ಳಿಗೆ ಜಾಸ್ತಿ ನಾವು savings ಮಾಡಲೇಬೇಕಾಗುತ್ತೆ. ಹೆಣ್ಮಗು ಹುಟ್ಟಿದ ಕ್ಷಣದಿಂದನೂ savings ಮಾಡ್ಬೋದು. ಹೇಗೆ ಅನ್ನೋದೊಂದು ಕ್ವಶನ್ ಮಾರ್ಕು. ಹೇಗೆ ಅಂದರೆ, ಇವಾಗ ಹೆಣ್ಮಗು ಹುಟ್ಟಿದೆ, ಈಗ ಹೆಣ್ಮಗು ಹುಟ್ಟಿದೆ ಅಂದ ತಕ್ಷಣವೇ ಕೆಲವೊಂದು ಜನ ನೋಡೋಕೆ ಬರ್ತಾರೆ, ಆವಾಗೆಲ್ಲ ಅಮೌಂಟ್ ಕೊಡ್ತಾರೆ. ಇಲ್ಲ ತಾತ, ಅಜ್ಜಿ, ಮಾವ, ಚಿಕ್ಕಪ್ಪ, ಚಿಕ್ಕಪ್ಪ ಅನ್ನೋರೆಲ್ಲ ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ. ಇಲ್ಲ ಏನಾದರೂ ಬಟ್ಟೆ ಗಿಟ್ಟೆ ಎಲ್ಲ ತರ್ತಾರೆ. ಅದನ್ನು ತಂಗಿ, ಅಣ್ಣ, ತಮ್ಮ ಅಂತವರೆಲ್ಲ ತರ್ತಾರಲ್ಲ, ಆವಾಗ ನೀವು ಕನ್ಫರ್ಮಾಗಿ ಹೇಳಿಬಿಡಿ, ಜಾಸ್ತಿ ಬಟ್ಟೆಗಳನ್ನ ತರಬೇಡಿ, ಅದೇ ಅಮೌಂಟ್ ಏನಿದೆ ಅದು ಕೊಟ್ಬಿಡಿ, ನಾನು ಏನಾದರೂ ತೊಗೋತೀನಿ ಅಂತ ಹೇಳ್ಕೊಳ್ಳಿ. ಅದರಲ್ಲಿ ಏನಿದೆ ಅಲ್ವಾ? ಬಟ್ಟೆಗಳು ತಂದು ಆ ಚಿಕ್ಕ ಮಗುಗೆ ಬಟ್ಟೆ ಇವಾಗ 0 ಇಂದ 1 ತಿಂಗಳವರೆಗೂ ಆಗೋ ಬಟ್ಟೆ ಅಷ್ಟೇ, ನೆಕ್ಸ್ಟು ಆಗಲ್ಲ ಬಟ್ಟೆ. ಮತ್ತು ಮಗು ಒಂದು ವರ್ಷವರೆಗೂ ಎಷ್ಟು ಬೇಗ ಬೆಳೆಯುತ್ತೆ ಅಂದರೆ, ಆ ಒಂದು ವರ್ಷ ತಗೊಳ್ಳೋವರೆಗೂ ಬಟ್ಟೆಗಳು ಅದ್ಯಾವುದು ಕೂಡ ನೆಕ್ಸ್ಟು ಯೂಸ್ ಆಗಲ್ಲ. ಯಾಕೆಂದರೆ ಅಷ್ಟು ಚಿಕ್ಕ ಮಕ್ಕಳು ಇರಲ್ಲ ಎಲ್ಲೂ, ನಮ್ಮ ಮಕ್ಕಳಿಗಂತೂ ಆಗೋದೇ ಇಲ್ಲ. ನೆಕ್ಸ್ಟು ಇನ್ನೊಂದು ಮಗು ಆಗೋವರೆಗೂ ಅದೇ ಎತ್ತಿಡಬೇಕಾಗುತ್ತೆ ಅಷ್ಟೇ ಹೊರತು ಚಿಕ್ಕ ಬಟ್ಟೆಗಳಾಗಲ್ಲ. ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಗೊಳ್ಳಿ, ಅತಿಯಾಗಿ ತಗೊಳ್ಳೋಕೆ ಹೋಗಬೇಡಿ.
ಸರಿನಾ? ಅದಾದಮೇಲೆ ಅಷ್ಟನ್ನು ದುಡ್ಡನ್ನು ನನಗೆ ಈ ಥರ ದುಡ್ಡನ್ನು ಕೊಟ್ಬಿಡಿ, ನಾನು ಏನಾದರೂ ತೊಗೋತೀನಿ ಅಂತ ಆ ದುಡ್ಡು ಬಂದಿರೋ ದುಡ್ಡು ಎಷ್ಟು. ಇವಾಗ ಬಾಣಂತಿ ಮನೆಗೆ ಬಂದರೆ ಯಾರೂ ಸುಮ್ಮನೆ ಹೋಗಲ್ಲ, ಮಗು ಕೈಗೆ ದುಡ್ಡು ಕೊಟ್ಟೇ ಹೋಗಿರ್ತಾರೆ. ಆ ಥರ ದುಡ್ಡನ್ನು ಕೊಟ್ಟಿರೋ ದುಡ್ಡನ್ನೆಲ್ಲ ಸೇವ್ ಮಾಡಿ ಏನು ಮಾಡ್ತೀರಾ ಅಂದರೆ ಏನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಗೋಲ್ಡ್ ತೆಗೆದಿಟ್ಕೊಳ್ಳಿ. ನೀವು ಖರ್ಚುಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಮಗುಗೆ ಅಂತ ಕೊಟ್ಟಿರ್ತಾರಲ್ಲ, ಅದು ದುಡ್ಡನ್ನು ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ತೊಗೊಳ್ಳಿ. ಇಲ್ವಾ ಒಂದು ಬ್ಯಾಂಕಲ್ಲಿ ಕೂಡ ಇನ್ವೆಸ್ಟ್ ಮಾಡಿ ಇಟ್ಕೊಳ್ಳಿ savings ಅಂತ. ಮತ್ತು ಬ್ಯಾಂಕ್ ಡಿಪಾಸಿಟ್, ಇವಾಗ ಮಗು ಹುಟ್ಟಿದೆ ಅಂದರೆ ಬ್ಯಾಂಕ್ ಡಿಪಾಸಿಟ್ 1 ಲಕ್ಷ ಆದರೆ 1 ಲಕ್ಷ ಡಿಪಾಸಿಟ್ ಮಾಡಿಬಿಟ್ಬಿಡಿ, 2 ಲಕ್ಷ ಆದರೆ 2 ಲಕ್ಷ ಡಿಪಾಸಿಟ್ ಮಾಡಿಬಿಟ್ಬಿಡಿ. ಹೇಗಪ್ಪ 1 ಲಕ್ಷ 2 ಲಕ್ಷ ಹೇಗೆ ಓದಿಸ್ಬೋದು ಅಂತ ಹೇಳಿದ್ರೆ, ಇವಾಗ ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಲ್ಲ, ಒಳ್ಳೊಳ್ಳೆ ಹಾಸ್ಪಿಟ್ಲಿಗೆ ಹೋಗ್ತೀನಿ, ಡಿಲ್ವರಿಗೆ ಹೋಗ್ತೀವಿ ನಾವು, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಲ್ಲ ಅನ್ನೋರು ಅಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡ್ತೀರಲ್ವ. ಅದನ್ನೇ ಒಂದು ಎಲ್ಲಾದರೂ ಒಳ್ಳೆ ಆಸ್ಪತ್ರೆ ಸಿಕ್ಕಿದ್ರೆ ಸಾಕು, ಅದಕ್ಕೆ ನೀವು ಪ್ರಯತ್ನ ಮಾಡಿ. ಒಂದು ದೊಡ್ಡ ಆಸ್ಪತ್ರೆಗೆ ಹೋಗಬೇಕು, ದೊಡ್ಡ ಕ್ಲಿನಿಕ್ಗೆ ಹೋಗಬೇಕು ಅಂತ ಯೋಚನೆ ಮಾಡೋದು ಬಿಡಿ. ಒಂದು ಒಳ್ಳೆ ಆಸ್ಪತ್ರೆ, ಒಂದು ಒಳ್ಳೆ ಹೆಸರಿದೆ ಆಸ್ಪತ್ರೆಗೆ ಅಂದರೆ ಆಸ್ಪತ್ರೆಗೆ ಹೋಗಿ ಡೆಲಿವರಿ ಟೈಮಲ್ಲಿ ನೀವು ಸ್ವಲ್ಪನೇ ಖರ್ಚಾಗ್ಬೋದು. ಆ ಮಿಕ್ಕಿರೋ ಹಣನ ಏನು ಮಾಡ್ತೀರಾ ಅಂದರೆ ಒಂದಿಷ್ಟು ಮಗು ಹೆಸರಲ್ಲಿ ಡಿಪಾಸಿಟ್ ಹಾಕ್ಬಿಟ್ಬಿಡಿ. ಇವಾಗ ಫಸ್ಟು ಹಾಕ್ಬಿಟ್ಟಿದ್ದೀರಾ ಅಂದರೆ ಆ ಮಗು 18 ವರ್ಷವರೆಗೂ 1 ಲಕ್ಷ 2 ಲಕ್ಷ ಏನಾಗಿದೆ ಅದು ಬಡ್ಡಿ ಮೇಲೆ ಬಡ್ಡಿ ಬೆಳೆದು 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 ಒಂದಿಷ್ಟು ದೊಡ್ಡ ಮೊತ್ತದಲ್ಲಿ ದುಡ್ಡು ನಿಮ್ಮ ಕೈಗೆ ಸೇರುತ್ತೆ ಅಲ್ವಾ. ಅದಕ್ಕೋಸ್ಕರ ಹೇಳ್ತೀನಿ, ಈಗ ಡಿಲ್ವರಿಗೆ ಅಂತ ಏನಾದರೂ ಮಾಡಿ ನೀವು ದುಡ್ಡನ್ನು ಸಾಲನಾದರೂ ಮಾಡಿ ಏನಾದರೂ ಮಾಡಿ ಖರ್ಚು ಮಾಡ್ತೀರಾ ಅಲ್ವಾ, ಅದೇ ದುಡ್ಡನ್ನು ಒಂದೊಳ್ಳೆ ಆಸ್ಪತ್ರೆ ನೋಡಿ, budget ಕಮ್ಮಿ ಇರೋ ಆಸ್ಪತ್ರೆಗೆ ಹೋಗಿ ಮನಿ ಸೇವಿಂಗ್ ಮಾಡಿ ಒಂದಿಷ್ಟು ದುಡ್ಡನ್ನು ಸೇವಿಂಗ್ ಮಾಡ್ಬೋದು. ಮತ್ತು ಮಕ್ಕಳು ಎಜುಕೇಷನ್ಗೆ, ಇವಾಗ ಮಕ್ಕಳು ಎಜುಕೇಷನ್ ಓದೋ ಟೈಮಲ್ಲಿ ನೋಡ್ಕೊಳ್ಳೋದ, ಇವಾಗೇನು ಮಕ್ಕಳು ಓದ್ತಾ ಇದ್ದಾರಾ, ಚಿಕ್ಕ ಮಕ್ಕಳಿದ್ದಾರೆ ಅಂದ್ಕೊಂಡು ಇದರಲ್ಲಿ ಬಿಡಬೇಡಿ, ಸರಿನಾ? ಮಕ್ಕಳಿಗೋಸ್ಕರನೇ ಒಂದಿಷ್ಟು ತಿಂಗಳಿಗೆ 1,000 2,000 ಆದರೂ ನೀವು RD pay ಮಾಡಿ. ಬ್ಯಾಂಕ್ಗಳಲ್ಲಿ ಏನಿದೆ ಅದರಲ್ಲಿ ನೀವು ಡಿಪಾಸಿಟ್ ಮಾಡಿಕೊಂಡು ತಿಂಗಳಿಗೆ 1,000 ಆಗಲಿ 500 ರೂಪಾಯಿ ಆಗಲಿ ಅದನ್ನು ಕಟ್ಕೊಂಡು ಹೋಗ್ತಾಯಿದ್ರೆ ಮುಂದೆ ಮಕ್ಕಳು ಎಜುಕೇಷನ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಸಾಲ ಅನ್ನೋದು ಜಾಸ್ತಿ ನಿಮ್ಮ ತಲೆ ಮೇಲೆ ಏರಲ್ಲ. ಅದಕ್ಕೋಸ್ಕರ RD ಅನ್ನೋದು ಕಟ್ಕೊಂಡೋಗಿ ಮಕ್ಕಳ ಎಜುಕೇಷನ್ಗೋಸ್ಕರ.
ಮತ್ತು ಏನಾದರೂ ನಿಮಗೆ ದುಡ್ಡು ಸಿಕ್ತು ಅಂತ ಹೇಳಿದ್ರೆ, ಒಂದು 2 ಲಕ್ಷ ನಿಮ್ಮ ಕೈಯಲ್ಲಿ ದುಡ್ಡಿದೆ, ಅದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ, ನಿಮ್ಮ ಮನೇಲಿ ಹೆಣ್ಮಗು ಇದ್ದರೆ ಯಾವುದೇ ಯೋಚನೆ ಮಾಡ್ದೇ ಆ ಮಗು ಹೆಸರಲ್ಲಿ ನೀವು 1-2 ವರ್ಷದಲ್ಲೇ ಡಿಪಾಸಿಟ್ ಮಾಡಿದ್ರೆ 2 ಲಕ್ಷಕ್ಕೆ 30,000 ರೂಪಾಯಿ ಸೇರಿಸಿ ನಿಮಗೆ ಬಡ್ಡಿ 7.5% ನಿಮಗೆ ಬಡ್ಡಿ ಕೊಡ್ತಾರೆ. 2,30,000 ರೂಪಾಯಿ ಆಗುತ್ತೆ ಬಡ್ಡಿ. ಅದನ್ನೇ ನೀವು 18 ವರ್ಷಕ್ಕೆ ಹಾಕಿದ್ರೆ ಲೆಕ್ಕ ಹಾಕಿ ಎಷ್ಟೆಲ್ಲ ಆಗುತ್ತೆ ಅಂತ. ಅದಲ್ಲದೆ ಬಡ್ಡಿಗೆ ಬಡ್ಡಿ ಹಾಕ್ತಾರೆ, ಅದೆಲ್ಲ ಸೇರಿಸಿ ತುಂಬ ದೊಡ್ಡ ಮೊತ್ತನೇ ಆಗಿರುತ್ತೆ. ಆ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. 2 ಲಕ್ಷ ಎಲ್ಲಿ ಅದು ಮದುವೆವರೆಗೂ ಒಂದು 15 ಲಕ್ಷವರೆಗೂ ಆದರೂ ಆಗಿರುತ್ತೆ ಆ ದುಡ್ಡು, ಸರಿನಾ? 15ರಿಂದ 20 ಲಕ್ಷವರೆಗೂ ಆಗಿರುತ್ತೆ ದುಡ್ಡು. 2 ಲಕ್ಷದಿಂದ 20 ಲಕ್ಷವರೆಗೂ ನೀವು ದುಡಿದೇನೆ, ಯಾವುದೇ ಇನ್ವೆಸ್ಟ್ ಮಾಡ್ದೇನೆ, ಖರ್ಚು ಮಾಡ್ದೇನೆ ನೀವು ಆ ಥರ ಸಂಪಾದನೆ ಮಾಡ್ಕೋಬೋದು. ಪ್ಲೀಸ್ ಯಾರಾದರೂ ಹೆಣ್ಮಕ್ಳು ಚಿಕ್ಕ ಮಕ್ಕಳಿದ್ದಾರೆ, ಯಾವುದಾದ್ರೂ ದುಡ್ಡು ಬಂತು ನನಗೆ ಅಂತ ಹೇಳಿದ್ರೆ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ದೇ ಅವ್ರ ಹೆಸರಲ್ಲಿ ಒಂದು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಬಿಟ್ಬಿಡಿ. ಅದು ಬಡ್ಡಿಗೆ ಬಡ್ಡಿ ಬೆಳೆದು ಆ ಒಂದಿಷ್ಟು ಹಣ ನಿಮಗೆ ಸಿಗುತ್ತೆ. ಅದಲ್ಲದೆ ನೀವು 2 ವರ್ಷ ಅಲ್ಲದೆ 5 ವರ್ಷ, 5ರಿಂದ ಮತ್ತು 10 ವರ್ಷ, 10ರಿಂದ 15 ವರ್ಷ, 15 ವರ್ಷದಿಂದ 18 ವರ್ಷವರೆಗೂ ನೀವು ಅದನ್ನು ಅಲ್ಲೇ ತೆಗೆದು ಅಲ್ಲೇ ಡಿಪಾಸಿಟ್ ಮಾಡ್ತಾಯಿರಿ. ಹಾಗಾಗಿ ಬಡ್ಡಿ ಇನ್ನೂ ಜಾಸ್ತಿ ಬೀಳುತ್ತೆ. ಯಾಕೆಂದರೆ ಈ ವರ್ಷದಲ್ಲಿರೋ ಬಡ್ಡಿ ನೆಕ್ಸ್ಟ್ ವರ್ಷ ಇನ್ನೂ ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಬಡ್ಡಿ ಜಾಸ್ತಿ ಆದ ತಕ್ಷಣ ಮತ್ತೆ ನೀವು 1-2 ವರ್ಷ, 3 ವರ್ಷ, 5 ವರ್ಷ ನೀವು ಹಾಕಿರ್ತೀರಲ್ಲ, ಮತ್ತೆ ತೆಗೆದ್ಬಿಟ್ಟು ಹಾಕೋದ್ರಿಂದ ಬಡ್ಡಿ ಜಾಸ್ತಿ ಆಗಿದರೆ ನಿಮಗೂ ಕೂಡ ಬಡ್ಡಿ ಜಾಸ್ತಿ ಬರುತ್ತೆ ಅಂತ ಒಂದಿದ್ರು ಅಷ್ಟೇ. ಮತ್ತು ಮಕ್ಕಳ ಬರ್ತಡೇಗೆ ಗೋಲ್ಡ್ ಗಿಫ್ಟನ್ನ ಕೊಡೋದು ಕಲ್ತ್ಕೊಳ್ಳಿ. ಈಗ ಸುಮ್ಮನೆ ಮಕ್ಕಳ ಬರ್ಡೇ ಬಂತು ಜೋರಾಗಿ ಪಾರ್ಟಿ ಮಾಡೋದು, ಎಲ್ಲೋ ಹೋಗೋದು, ಯಾವುದೋ ದೊಡ್ಡ ಹೋಟ್ಲಿಗೆ ಹೋಗೋದು, ಸುಮ್ಮನೆ ವೇಸ್ಟ್ ಮಾಡೋದು ದುಡ್ಡನ್ನು, ಏನೋ ಮಾಡೋದು, ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ದುಡ್ಡಿದೆಯಾ, ಮಕ್ಳಿಗೂ ಕೂಡ ಅರ್ಥ ಆಗೋಗುತ್ತೆ. ಅವರು ಕೂಡ money ವೇಸ್ಟ್ ಮಾಡಬಾರ್ದು, ಒಂದೊಳ್ಳೆ ಕೆಲಸಕ್ಕೆ ನಾವು ಇನ್ವೆಸ್ಟ್ ಮಾಡ್ಕೋಬೇಕು ಅನ್ನೋ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ದಿನ ವರ್ಷ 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 ಏನು ಮಾಡ್ತೀರಾ ಅಂದರೆ ಮಕ್ಕಳ ಕೈಗೆ ಒಂದಿಷ್ಟು ಗೋಲ್ಡು, ನಿಮ್ಗೆ ಆದಷ್ಟು ಗೋಲ್ಡನ್ನ ಪರ್ಚೇಸ್ ಮಾಡಿ ಗೋಲ್ಡ್ ಗಿಫ್ಟನ್ನ ಕೊಡೋಕ್ಕೆ ನೋಡಿ. ಇಲ್ಲಾಂದರೆ ಒಂದು ಚಿಕ್ಕ ಗೋಲ್ಡ್ ಕಾಯಿನಾದರೂ, 1 ಗ್ರಾಮ್ ಗೋಲ್ಡ್ ಕಾಯಿನಾದರೂ ನೀವು ತೆಗೆದು ಅವ್ರ ಹೆಸರಲ್ಲಿ ಇಡೋದು ನೋಡಿ. ಆವಾಗ ಯೂಸ್ಫುಲ್ಲು ಆಗುತ್ತೆ, ಮುಂದೆ ಅವ್ರಿಗೂ ಕೂಡ ಅರ್ಥ ಆಗುತ್ತೆ, ದುಡ್ಡು ವೇಸ್ಟ್ ಮಾಡಬಾರ್ದು ಅನ್ನೋ ವಿಷಯ ಕೂಡ ಅರ್ಥ ಆಗುತ್ತೆ. ಬರ್ತಡೇ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ನಾನು.
ಏನು ಹೇಳ್ತಾ ಇದ್ದೀನಿ ಅಂದರೆ, ವೇಸ್ಟ್ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಇವಾಗ ಒಂದು ಕೇಕ್ ಸಾಲಲ್ಲ ಅಂದರೆ ಒಂದು 5 ಕೇಕ್ ತರ್ತೀರಾ, 6 ಕೇಕ್ ತರ್ತೀರಾ, ಒಂದು 5 kg cake ತರ್ತೀರಾ, ಅದೆಲ್ಲ ವೇಸ್ಟ್ ಮಾಡ್ತೀರಾ, ಅದೆಲ್ಲ ತಿನ್ನೋಕ್ಕೂ ಆಗಲ್ಲ. ತಿಂದರೂ ಕೂಡ ಹೆಲ್ತ್ ಪ್ರಾಬ್ಲಮ್ ಆಗಲೇ ಆಗುತ್ತೆ. ಏನಕ್ಕೆ ಅಷ್ಟೆಲ್ಲ ಖರ್ಚು ಮಾಡ್ತೀರಾ? ಒಂದು ಚಿಕ್ಕ ಬರ್ಡೇ ಅಲ್ವಾ, ಬೆಳಗ್ಗೆ ಎದ್ದಲ್ಲಿ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ಇಲ್ಲಾಂದರೆ ಒಂದು ಒಳ್ಳೆ ಕಡೆ ಅವ್ರಿಗೆ ಕರ್ಕೊಂಡೋಗಿ ಹೊಸ ಬಟ್ಟೆ ಅನ್ನೋದು ಕೊಡಿಸಿರ್ತೀರ. ಖಂಡಿತವಾಗ್ಲೂ ಎಲ್ಲ ಹೊಸ ಬಟ್ಟೆ ಕೊಡಿಸ್ಲೇಬೇಕು. ಹೊಸ ಬಟ್ಟೆ ಕೊಡಿಸಿ ಅವ್ರಿಗೆ ಮಕ್ಕಳಿಗೆ ಏನು ಚಾಕ್ಲೇಟ್ ಕೊಡಿಸ್ಬೇಕಾ ಕೊಡಿಸ್ಬಿಟ್ಟು ಹಂಚೋದಕ್ಕೆ ಅವ್ರಿಗೂ ಕೂಡ ಖುಷಿ ಇರುತ್ತೆ. ಒಂದಿಷ್ಟು ಸಿಂಪಲಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಆಡಂಬರದಿಂದ ಎಲ್ಲೋ ಹೋಗಬೇಕು, ಕೇಕ್ ಪ್ಯಾಲೇಸ್ಗೆ ಹೋಗಬೇಕು, ಅಲ್ಲಿ ಕಟ್ ಮಾಡಬೇಕು, ಅಲ್ಲೆಲ್ಲೂ ಏನು ಸಿಗುತ್ತೆ ಅದನ್ನು ತಿಂದು ತಿನ್ನೋಕ್ಕಾಗದೆ ಅರ್ಧಂಬರ್ಧಂ ಬಿಟ್ಟು ಅದೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಈ ಥರ ಗೋಲ್ಡ್ ಗಿಫ್ಟನ್ನು ಕೊಡ್ತಾ ಹೋದರೆ ಮುಂದೆ ಒಂದಿನ ಅವರು ಕೂಡ ಕಲ್ತ್ಕೋತಾರೆ, ಅವರು ಕೂಡ ಅವ್ರ ಮಕ್ಳುಗಳಿಗೆ ಹಾಗೆ ಮಾಡ್ತಾರೆ. ನಿಮ್ಮನ್ನು ಕೂಡ ವ್ಯಾಲ್ಯೂಬಲ್ ಏನಿದೆ ಅನ್ನೋದು ನಿಮಗೂ ಕೂಡ ಅರ್ಥ ಮಾಡಿಸ್ತಾರೆ, ಅವರು ಕೂಡ ಅರ್ಥ ಮಾಡ್ಕೋತಾರೆ. ನಾನು ಕೂಡ ಹೀಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೂ ಫಸ್ಟೆಲ್ಲ ಹೀಗೆಲ್ಲ ಅರ್ಥ ಆಗ್ತಾಯಿರಲಿಲ್ಲ. ನಾನು ತುಂಬ ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ನನಗೆ ಎಷ್ಟು ಅರ್ಥ ಆಗಿದೆ ಅಂದಮೇಲೆ, ಅರ್ಥ ಆದಾಗಲಿಂದ ಪ್ರತಿಯೊಂದು ಅವ್ರಿಗೆ ಏನು ಕೊಡಿಸ್ಬೇಕು, ಡ್ರೆಸ್ಸು, ಬಳೆ ಆ ಥರ ಕೊಡಿಸ್ಬಿಟ್ಟು ಅದಾದಮೇಲೆ ಜಾಸ್ತಿ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡ್ದೇನೆ ನಾನು ಅವ್ರಿಗೆ ಗೋಲ್ಡ್ ಅನ್ನೋದನ್ನ ತಗೊಡ್ತಾ ಇದ್ದೀನಿ. ಒಂದೆರಡು ವರ್ಷದಿಂದ ತಗೊಡ್ತಾ ಇದ್ದೀನಿ. ಹಾಗಾಗಿ ನೋಡಿ, ಈ ಗೋಲ್ಡ್ ತಗೊಟ್ಟ ಮೇಲೆ ಅವ್ರಿಗೂ ಕೂಡ ಒಂದು ಆಸೆ ಬಂತು, ಮಮ್ಮಿ ನಾನು ಸೇರಿಸ್ತಾ ಇದ್ದೀನಿ, ನಾನು ಒಂದಿಷ್ಟು ದುಡ್ಡು ಕೊಡ್ತೀನಿ, ನನಗೆ ಸೇರಿಸಿ ಗೋಲ್ಡ್ ರಿಂಗ್ ತೊಗೊಡಿ, ಹೇರ್ ರಿಂಗ್ಸ್ ತೊಗೊಡಿ ಅಂತೆಲ್ಲ ಅವಳು ಕೂಡ ಹೇಳೋದು ಕಲ್ತಿದ್ದಾಳೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಆಸೆ ಅನ್ನೋದು ಬರುತ್ತೆ. ಅದಾದಮೇಲೆ ದುಡ್ಡಿನ ಬೆಲೆ ಏನು ಅಂತ ಅವ್ರಿಗೆ ಅರ್ಥ ಆಗಬೇಕು. ಆವಾಗಲೇ ಒಂದೊಳ್ಳೆ ವ್ಯಕ್ತಿ ಆಗೋಕ್ಕೆ ಸಾಧ್ಯ. ಹೆಣ್ಣು ಮಕ್ಕಳಿಗೆ ಮದುವೆ savings ಮಾಡಬೇಕಾದ್ರೆ, ಮದುವೆ savings ಇವಾಗ ಮಾಡ್ತಾಯಿದ್ದೀವಿ, ಮದುವೆ savings ಇವಾಗೇನು ಒಂದು 5 ವರ್ಷ ಇದೆ, 5 ವರ್ಷದಲ್ಲಿ ಒಂದಿಷ್ಟು ಅಮೌಂಟನ್ನ ಸೇರಿಸ್ಬೇಕು ಅಂತ ಮಕ್ಕಳು ಒಂದು 10ರಿಂದ 12 ವರ್ಷ ಆದಾಗಲೇ ಪ್ರತಿಯೊಂದು ಪೇರೆಂಟ್ಸ್ ಯೋಚನೆ ಮಾಡೋದೇ ಮಕ್ಕಳು ಮದುವೆ ಬಗ್ಗೆ. ಇವಾಗ ಎಜುಕೇಷನ್ ಆಗ್ತಾಯಿದೆ, ಅದ್ರ ಪಡ ಆಗ್ತಾಯಿದೆ, ಮಕ್ಕಳು ಮದುವೆ ಬಗ್ಗೆ ಏನೆಲ್ಲ ಸೇರಿಸ್ಬೇಕು, ಅವ್ರ ಮುಂದೆ ಫ್ಯೂಚರ್ಗೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಕೂಡ ಅವ್ರ ತಲೆಯಲ್ಲಿ ಇರುತ್ತೆ, ಇರಲೇಬೇಕು. ಆ ಥರ ಇದೆ ಅಂದರೆ ಒಳ್ಳೆ ಬುದ್ಧಿವಂತ ಪೇರೆಂಟ್ಸ್ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಮುನ್ಸೂಚನೆಯಾಗಿ ಅವರು ಏನೆಲ್ಲ ಕೂಡಿಡಬೇಕು ಕೂಡಿಡ್ತಾರೆ ಅಂದರೆ ಅವರು ಫುಲ್ ಇಂಟೆಲಿಜೆಂಟ್ ಅಂತಲೇ ಹೇಳ್ಬೋದು.
ಮತ್ತು ಇಲ್ಲಾಂದರೆ ಕೆಲವು ಜನ ಮದುವೆ ಹತ್ರ ಬರ್ತಾಯಿದೆ, ಸಾಲ ಮಾಡೋದ, ಮನೆ ಮಾರೋದ, ಗೋಲ್ಡ್ ಮಾರೋದ, ಇಲ್ಲ ಅವ್ರ ಇವ್ರ ಹತ್ರ ಸಾಲ ಇಸ್ಕೊಳ್ಳೋದ ಅಂದ್ಕೊಂಡೇ ಇರ್ತಾರೆ ಸ್ವಲ್ಪ ಜನ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಒಂದು 5 ವರ್ಷ ಹಿಂದೆಯಿಂದನೇ, 10 ವರ್ಷ ಹಿಂದೆಯಿಂದನೇ ಒಂದಿಷ್ಟು ಮಕ್ಕಳ ಬಗ್ಗೆ savings ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೂ ಈಸಿ ಆಗುತ್ತೆ, ನಿಮಗೂ ಕಡೆ ಕಾಲದಲ್ಲಿ ತಲೆನೋವು ಅಂತ ಇರಲ್ಲ, ಆರಾಮಾಗಿ ನೀವು ಕೂಡ ಇರ್ಬೋದು ಅಲ್ವಾ? ಇವಾಗ ನೋಡಿ, ನಾನು ಹೇಳಿದ್ದು ಒಂದು ಎಕ್ಸಾಂಪಲ್, 2 ಲಕ್ಷ ನೀವು ಬರೀ ಆ ವರ್ಷ ಆ ಟೈಮಲ್ಲಿ 2 ಲಕ್ಷ ಅನ್ನೋದು ನೀವು ಡಿಪಾಸಿಟ್ ಮಾಡಿಬಿಟ್ಬಿಟ್ರೆ ನೀವು 18 ವರ್ಷವರೆಗೂ ಆ ಬಡ್ಡಿ ಮೇಲೆ ಬಡ್ಡಿ ಬೆಳೆದು ಒಂದು 15ರಿಂದ 20 ಲಕ್ಷವರೆಗೂ ದುಡ್ಡಾಗಿರುತ್ತೆ ಅಲ್ವಾ? ಆ 2 ಲಕ್ಷ ಹಾಕಿಲ್ಲ ಅಂದಿದ್ರೆ ನೀವು ಆ 15 ಲಕ್ಷ 20 ಲಕ್ಷ ಏನು ಮಾಡ್ತೀರಾ, ನೀವು ಸಾಲ ತೆಗಿಬೇಕಾಗುತ್ತೆ. ಈಗ ನೋಡಿ, 2 ಲಕ್ಷದಿಂದ 20 ಲಕ್ಷ 15 ಲಕ್ಷ ಇದು ಒಳ್ಳೆಯದು, ಸಾಲ ಮಾಡೋದು ಒಳ್ಳೆಯದು, ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಅದಾದಮೇಲೆ ಹೆಣ್ಮಕ್ಳು ಮದುವೆಗೆ ಏನು savings ಮಾಡಬೇಕು ಅಂದರೆ ಒಂದಿಷ್ಟು ಗೋಲ್ಡನ್ನ ಪರ್ಚೇಸ್ ಮಾಡಿ Saving ಮಾಡ್ಕೊಂಡು ಬನ್ನಿ. ಇಲ್ಲಾಂದರೆ ಫಂಡು ಚೀಟಿ ಅಂತ ಏನಿದೆ ಆ ಥರ ನೋಡಿ ವಿಚಾರಿಸಿ ಹಾಕ್ಕೊಂಡೋಗಿ, ಇಲ್ಲಾಂದರೆ ಬ್ಯಾಂಕ್ಗಳಲ್ಲಿ Saving ಮಾಡ್ಕೊಂಡು ಬನ್ನಿ, ಸರಿನಾ? ಈ ಥರ ಅಷ್ಟೊಂದು ಸೇವಿಂಗ್ಸ್ಗಳನ್ನು ಮಾಡ್ಕೊಂಡು ಬನ್ನಿ, ಆವಾಗ ನಿಮಗೆ ಒಂದಿಷ್ಟು ಹೊರೆ ಅನ್ನೋದು ಕಡಿಮೆ ಆಗುತ್ತೆ. ಸರಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಟ್ ಆಗುತ್ತೆ ಹೊರತು ಇನ್ನೇನೂ ನಮಗೆ ಆಗಲ್ಲ. ಲೈಕು ಮತ್ತು ಒಂದು ಕಮೆಂಟಿಂದ ನಮಗೆ ಒಂದು ಮೋಟಿವೇಟ್ ಆಗುತ್ತೆ, ನಾಳೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಅನ್ನೋ ವಿಷಯಕ್ಕೋಸ್ಕರ ಕೇಳ್ತಾ ಇರೋದು. ಅದರಿಂದ ಏನು ದುಡ್ಡು ಕೊಟ್ಟಾಗಲ್ಲ, ದುಡ್ಡು ಬರೋದಿಲ್ಲ ಅಷ್ಟೇ ಹೊರತು ಇನ್ನೇನೂ ಇಲ್ಲ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.